ಸ್ನೇಹಿತರೆ ನಮಸ್ಕಾರ, T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಒಂದು ತರಗತಿ, ಅದು ಒಂದು ಆರನೇ ತರಗತಿಯ ಒಂದು ಇತಿಹಾಸ ಪರಿಚಯ ಅಂತಕ್ಕಂಥ ಪಾಠದಿಂದ ಮೋಸ್ಟ್ ಇಂಪಾರ್ಟೆಂಟ್ ಇಪ್ಪತ್ತೈದು ಬಹು ಆಯ್ಕೆಯ ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಇವು ಈಸಿ ಅನಿಸಿದರೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿದರೆ ತುಂಬ ಒಳ್ಳೆಯದು. ಅದು ಎಸ್ಪೆಷಲಿ ಇ ವಿ ಎಸ್ ಪತ್ರಿಕೆ ಒಂದು ಅಥವಾ ಸೋಷಿಯಲ್ ಸೈನ್ಸ್ ಸೆಕೆಂಡ್ ಪೇಪರ್ ಬರೀತಕ್ಕಂಥವ್ರಿಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸೊ ಈ ಒಂದು ಮೊದಲನೇ ಪಾಠವನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇತಿಹಾಸ ಎಂಬ ಪದದ ಪದವು ಯಾವ ಭಾಷೆಯಿಂದ ಬಂದಿದೆ? ಸೊ ಆಪ್ಷನ್ಸನ್ನು ನೋಡ್ಬೋದು, ಗ್ರೀಕ್, ಲ್ಯಾಟಿನ್, ಸಂಸ್ಕೃತ ಮತ್ತು ಕನ್ನಡ. ಇತಿಹಾಸ ಅಂದರೆ ಏನು? ಸೊ ಇದ್ರ ಒಂದು ಬೇಸಿಕ್ ಯಾವ ಭಾಷೆಯಿಂದ ಬಂದಿದೆ? ಎಸ್, ಇದಕ್ಕೆ ಸರಿಯಾದ ಉತ್ತರ ಬಂದು ಸಂಸ್ಕೃತದಿಂದ ಬಂದಿದೆ. ಸೊ ನೋಟ್ ಮಾಡ್ಕೊಳ್ಳಿ, ಭಾಳಷ್ಟು ಜನ ಗ್ರೀಕ್ ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ಬಟ್ ಇತಿಹಾಸ ಅಂತಕ್ಕಂಥದ್ದು ಸಂಸ್ಕೃತದಿಂದ ಬಂದಿದೆ. ಸಂಸ್ಕೃತದಲ್ಲಿ ಇತಿ ಅಂದರೆ ಹೀಗೆ, ಹ ಅಸ ಅಂದರೆ ಸಂಭವಿಸಿತು, ಹೀಗೆ ಸಂಭವಿಸಿತು ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಇನ್ನು ಗ್ರೀಕ್ ಭಾಷೆಯಲ್ಲಿ ಇತಿಹಾಸಕ್ಕೆ ಸಮಾನಾರ್ಥಕವಾದ ಪದ ಯಾವುದು? ಸೊ ಜಿಯೋಗ್ರಫಿ, ಫಿಲಾಸಫಿ, ಹಿಸ್ಟೋರಿಯಾ ಮತ್ತು ಸೋಷಿಯಾಲಜಿ ಅಂತ ಇದೆ. ಸೊ ಗ್ರೀಕ್ ಭಾಷೆಯಲ್ಲಿ ಇತಿಹಾಸಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ಹೇಳಿದರೆ ಹಿಸ್ಟೋರಿಯಾ, ಅಂದರೆ ಸಂಶೋಧನೆ ಅಂತಕ್ಕಂಥ ಒಂದು ಅರ್ಥವನ್ನು ಬರುತ್ತೆ, ಅಥವಾ ಜ್ಞಾನವನ್ನು ಪಡೆಯುವುದು. ನೆಕ್ಸ್ಟ್, ಇತಿಹಾಸದ ಪಿತಾಮಹ ಅಂತ ಹೇಳಿ ಯಾರನ್ನ ಕರೀತಾರೆ? ಅರಿಸ್ಟಾಟಲ್, ಚರಕ, ಹೆರಡೋಟೋಟಸ್ ಮತ್ತು ಪ್ಲೇಟೋ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಹೆರಡೋಡೋಟಸ್ ಅಂತಕ್ಕಂಥವ್ರು. ಇವರು the histories ಎಂಬ ಕೃತಿಯನ್ನು ಬರೆದಿದ್ದಾರೆ, ಅದು ಕೂಡ ನಿಮಗೆ ನೆನಪು ಗೊತ್ತಿರಲಿ. ಇತಿಹಾಸದ ಅಧ್ಯಯನಕ್ಕೆ ಆಧಾರವಾಗಿರುವಂತಹ ಸಾಮಗ್ರಿಗಳು ಯಾವುವು? ಕೇವಲ ನಾಣ್ಯಗಳು, ಕೇವಲ ಸಾಹಿತ್ಯಗಳು, ಮೂಲಗಳು, ಕಟ್ಟಡಗಳು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಇತಿಹಾಸ ಅಧ್ಯಯನಕ್ಕೆ ಆಧಾರವಾಗಿರ್ತಕ್ಕಂಥ ಸಾಮಗ್ರಿಗಳು ಯಾವುವು ಅಂತ ಹೇಳಿದರೆ ಕೇವಲ ಅಂತಕ್ಕಂಥದ್ದನ್ನು ನಾವು ಬಳಸಬಾರ್ದು. ಹಾಗಾಗಿ ಮೂಲಗಳು ಏನಿದಾವೆ, ಇತಿಹಾಸವನ್ನು ತಿಳಿದುಕೊಳ್ಳಲಿಕ್ಕೆ ಸಹಾಯ ಮಾಡುವಂಥ ಎಲ್ಲ ವಸ್ತುಗಳು ಅಥವಾ ದಾಖಲೆಗಳನ್ನು ನಾವು ಮೂಲಗಳು ಅಂತ ಹೇಳಿ ಕರಿತೀವಿ. ಅವು ಸಾಹಿತ್ಯಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಇತ್ಯಾದಿಗಳಾಗಿರ್ಬೋದು. ನೆಕ್ಸ್ಟ್, ಇತಿಹಾಸದ ಮೂಲಗಳನ್ನು ಮುಖ್ಯವಾಗಿ ಎಷ್ಟು ವಿಧಗಳಾಗಿ ವಿಂಗಡಿಸಿದ್ದಾರೆ? ಸೊ ಎಷ್ಟಿದಾವೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ ಬಂದು ಎರಡು. ಒಂದು ಪುರಾತತ್ವ ಮೂಲಗಳು, ಇನ್ನೊಂದು ಸಾಹಿತ್ಯಿಕ ಮೂಲಗಳು ಅಂತ ನಾವು ಹೇಳ್ತೀವಿ. ಸೊ ಇವೆಲ್ಲವನ್ನು ಕೂಡ ನೀವು ಅಭ್ಯಾಸ ಮಾಡಿರ್ಬೋದು, ನಿಮ್ಮ ರಿವಿಷನ್ ಇಲ್ಲಿ ಆಗಬೇಕು. ಎಸ್ಪೆಷಲಿ ಸೈನ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ಒಂದಷ್ಟು ಇ ವಿ ಎಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಿಗೆ ಅಲ್ಲಿ ಸೈನ್ಸ್ ಮತ್ತು ಸೋಷಿಯಲ್ ಎರಡು ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗಳು ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್, ಪುರಾತತ್ವ ಮೂಲಗಳಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾವ್ಯಗಳು, ವಿದೇಶಿ ವರದಿಗಳು, ಶಾಸನಗಳು, ಜೀವನ ಚರಿತ್ರೆಗಳು. ಸೊ ಸರಿಯಾದ ಉತ್ತರ ಏನು? ಶಾಸನಗಳು, ಶಿಲೆಗಳು, ಲೋಹಗಳು ಅಥವಾ ಇಟ್ಟಿಗೆಯ ಮೇಲೆ ಕೆತ್ತಿದ ಬರಹಗಳು ಪುರಾತತ್ವದ ಮೂಲಗಳಾಗಿದ್ದಾವೆ.
ಸೊ ನಾಣ್ಯಗಳ ಅಧ್ಯಯನವನ್ನು ಏನಂತ ಕರೀತಾರೆ? ಸೊ ನಾವು ಇದನ್ನು ಕೆ ಎ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ನಲ್ಲಿ ನಾನು ಬರೆಯುವಾಗ ದಾವಣಗೆರೆಯಲ್ಲಿ ಒಂದು ಸೆಂಟರ್ ಇತ್ತು, ಅಲ್ಲಿ ಬರೆಯುವಾಗ ಈ ಒಂದು ಪ್ರಶ್ನೆಯನ್ನು ನಾವು ನೋಡಿದ್ವಿ. ಅವಾಗ ಬರೀ ಸೈನ್ಸ್ ಅಷ್ಟೇ ಅಭ್ಯಾಸ ಮಾಡಿ ಈ ಪ್ರಶ್ನೆಗೆ ಎಷ್ಟು ಚಡಪಡಿಸಿದ್ವಿ. ಬಟ್ ಈಗ ನೋಡಿ, ಸೊ ಅದಕ್ಕೂ ಸೋಷಿಯಲ್ ಬುಕ್ ಕೂಡ ನೀವು ಓದಬೇಕು. ನಾಣ್ಯಗಳ ಅಧ್ಯಯನವನ್ನು ನಾವು ಏನಂತ ಕರಿತೀವಿ? ಸೊ ಸರಿಯಾದ ಉತ್ತರ ಬಂದು ನಾಣ್ಯಶಾಸ್ತ್ರ. ಸೊ ನಾಣ್ಯಗಳು ಈ ರಾಜರ ಹೆಸರು, ಕಾಲ, ಧರ್ಮ ಮತ್ತು ಆರ್ಥಿಕ ಸ್ಥಿತಿಯನ್ನು ಅಲ್ಲಿ ತಿಳಿಸ್ತವೆ. ನೆಕ್ಸ್ಟು ಪುರಾತತ್ವ ಮೂಲಗಳಿಗೆ ಇನ್ನೊಂದು ಉದಾಹರಣೆ ಅಂತ ಕೇಳಿದರೆ ಕಾದಂಬರಿಗಳು, ಜನಪದ ಹಾಡುಗಳು, ಸ್ಮಾರಕಗಳು, ಪತ್ರಿಕೆಗಳು. ಪುರಾತತ್ವ ಮೂಲಗಳಿಗೆ ಮತ್ತೊಂದು ಉದಾಹರಣೆ ಸ್ಮಾರಕಗಳು. ದೇವಸ್ಥಾನಗಳು, ಅರಮನೆಗಳು ಮತ್ತು ಕೋಟೆಗಳಂತಹ ಪ್ರಾಚೀನ ಕಟ್ಟಡಗಳನ್ನು ನಾವು ಸ್ಮಾರಕಗಳು ಅಂತೇಳಿ ಕರಿತೀವಿ. ಸಾಹಿತ್ಯಿಕ ಮೂಲಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ? ಸಾಯಿ ಪುರಾತತ್ವ ಏನು ಮೂಲಗಳನ್ನು ನೋಡಿದ್ವಿ. ಇನ್ನು ಸಾಹಿತ್ಯಿಕ ಮೂಲಗಳಿಗೆ ಎಷ್ಟು ವಿಧ ಅಂತ ಹೇಳಿದರೆ ಪ್ರಮುಖವಾಗಿ ಎರಡು ವಿಧ. ಇದು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯರ ಒಂದು ಸಾಹಿತ್ಯ ಅಥವಾ ಬರಹಗಳು ಅಂತ ನಾವು ಹೇಳ್ಬೋದು. ಅಂದರೆ ಸ್ವದೇಶಿ ಮತ್ತು ವಿದೇಶಿ ಅಂತ ಹೇಳಿ ನಮ್ಮ ದೇಶದವರೇ ರಚಿಸಿರ್ತಕ್ಕಂತಹ ಸಾಹಿತ್ಯವನ್ನು ದೇಶೀಯ ಅಂತ ಕರಿತೀವಿ. ಬೇರೆ ದೇಶಿಗರು ಇಲ್ಲಿ ವಿಸಿಟ್ ಕೊಟ್ಟು ಏನೋ ನಮಗೆ ಸಾಹಿತ್ಯವನ್ನು ಅವರ ರೂಪದಲ್ಲಿ ಕೊಟ್ಟಿದ್ದಾರೆ, ಅದು ವಿದೇಶಿ ಬರಹಗಳು. ಅರ್ಥಶಾಸ್ತ್ರ ಎಂಬ ಪದದ ಅರ್ಥಶಾಸ್ತ್ರ ಎಂಬ ಪ್ರಸಿದ್ಧ ಕೃತಿಯನ್ನು ಬರೆದವರು ಯಾರು? ಭಾಸ, ಕೌಟಿಲ್ಯ, ಕಾಳಿದಾಸ, ವಾಲ್ಮೀಕಿ. ಸೊ ಸರಿಯಾದ ಉತ್ತರ ಎಸ್, ನಿಮ್ಮ ಉತ್ತರ ಕರೆಕ್ಟ್, ಕೌಟಿಲ್ಯ. ಇದು ಮೌರ್ಯರ ಕಾಲದ ರಾಜಕೀಯ ಮತ್ತು ಆಡಳಿತದ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ. ಇನ್ನು ಬಿದಿರು ಮತ್ತು ಕಲ್ಲಿನ ಮೇಲೆ ಬರೆದ ಪ್ರಾಚೀನ ಬರಹಗಳನ್ನು ಏನಂತ ಕರೀತಾರೆ? ಬಿದಿರಿನ ಮೇಲೆ ಮತ್ತು ಕಲ್ಲಿನ ಮೇಲೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಪುರಾಣಗಳು ಅಂತ ಕರೀತಾರೆ. ಸೊ ಸ್ಮಾರಕಗಳು ಅಂದರೆ ನಾವು ಆಲ್ರೆಡಿ ನೋಡಿದ್ವಿ ಏನು ಅಂತ. ಸೊ ಹಾಗಾಗಿ ಅದು ಆಪ್ಷನ್ ಬರಂಗಿಲ್ಲ. ಸೊ ನಾಣ್ಯಗಳು ಕೂಡ ಬರಲ್ಲ. ಇನ್ನು ಉಳಿದಂತೆ ಪುರಾಣಗಳು ಕೂಡ ನಿಮಗೆ ಡೌಟು. ಸೊ ಸರಿಯಾದ ಉತ್ತರ ಶಾಸನಗಳು. ಇವುಗಳನ್ನು ಇತಿಹಾಸದ ಅಧ್ಯಯನಕ್ಕೆ ಪ್ರಮುಖ ಆಧಾರಗಳು ಅಂತ ನಾವು ಕರಿತೀವಿ. ನೆಕ್ಸ್ಟು, ಇತಿಹಾಸವು ಕಾಲಾನುಕ್ರಮದಲ್ಲಿ ನಡೆದ ಘಟನೆಗಳ ನಡುವಿನ ಒಂದು ಸಂಪರ್ಕವನ್ನು ಏನೆಂದು ಕರೆಯುತ್ತಾರೆ? ಇತಿಹಾಸವು ಕಾಲಾನುಕ್ರಮದಲ್ಲಿ ನಡೆದ ಘಟನೆಗಳ ನಡುವಿನ ಸಂಪರ್ಕವನ್ನು ಏನೆಂದು ಕರೆಯುತ್ತಾರೆ? ಸೊ ಈ ಕಾಲಾನುಕ್ರಮದಲ್ಲಿ ನಾವು ಏನು ಬರಿತೀವಿ ಅದನ್ನು ಭವಿಷ್ಯ, ಸರಣಿ ಬಂಧ, ಪುನರಾವರ್ತನೆ ಮತ್ತು ಸಾದೃಶ್ಯ ಅಂತ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಇತಿಹಾಸವು ಕಾಲಾನುಕ್ರಮದಲ್ಲಿ ನಡೆದ ಘಟನೆಗಳ ನಡುವಿನ ಸಂಪರ್ಕವನ್ನು ನಾವು ಸರಣಿ ಬಂಧ ಅಂತ ಕರಿತೀವಿ. ಸೊ ಸರಿಯಾದ ಉತ್ತರ ಸರಣಿ ಬಂಧ. ಅಂದರೆ ಹಿಂದಿನ ಘಟನೆಗಳು ಈಗಿನ ಕಾಲದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ವಿವರಿಸ್ತಕ್ಕಂಥದ್ದು. ನೆಕ್ಸ್ಟ್, ಇತಿಹಾಸ ಇತಿಹಾಸದ ಅಧ್ಯಯನಕ್ಕೆ ದಿನಾಂಕದ ಮಹತ್ವವೇನು ಅಂತ ಕೇಳಿದರೆ, ಸೊ ಇತಿಹಾಸದ ಅಧ್ಯಯನಕ್ಕೆ ದಿನಾಂಕದ ಪ್ರಮುಖ ಮಹತ್ವ ಏನಪ್ಪ ಅಂದರೆ ಸೊ ಆಪ್ಷನ್ಸ್ ನೋಡಿ, ಘಟನೆಗಳನ್ನು ಮರೆಯಲು, ಕತೆ ಹೇಳಲು, ಘಟನೆಗಳನ್ನು ನಿರ್ದಿಷ್ಟ ಕಾಲದಲ್ಲಿ ಗುರುತಿಸಲು, ಮನೋರಂಜನೆ ನೀಡಲು ಅಂತ ಕೊಟ್ಟಿದ್ದಾರೆ. ಅಲ್ಲಿ ಇತಿಹಾಸ ಅಧ್ಯಯನಕ್ಕೆ ದಿನಾಂಕದ ಮಹತ್ವ ಏನಪ್ಪ ಅಂತಂದರೆ, ಅದು ಆ್ಯಕ್ಚುಲಿ ಮರೆಯೋಕ್ಕಂತೂ ಖಂಡಿತ ಅಲ್ಲ, ಆ, ಘಟನೆಗಳ ನಿರ್ದಿಷ್ಟ ಕಾಲವನ್ನು ಗುರುತಿಸಲಿಕ್ಕೆ ಸರಿಯಾದ ಉತ್ತರ. ಇನ್ನು ಕತೆ ಹೇಳೋದು, ಮನೋರಂಜನೆ ಕೂಡ ಅಲ್ಲ. ಸೊ ನಿರ್ದಿಷ್ಟ ಕಾಲದಲ್ಲಿ ಈ ಒಂದು ದಿನಾಂಕಗಳು ಇತಿಹಾಸದ ಘಟನೆಗಳ ಕ್ರಮಗಳನ್ನು ನಮಗೆ ತಿಳಿಸ್ತವೆ. ಇನ್ನು ಬಿ ಸಿ ಅಂದರೆ ಯಾವ ಘಟನೆಗೆ ಮೊದಲು ಎಂದರ್ಥ? ಪೂರ್ವಕಾಲ, ಬಿಫೋರ್ ಸೆಂಚುರಿ, ಬುದ್ಧನ ಜನನ, ಕ್ರೈಸ್ತರ ಜನನ, ಮಹಾವೀರರ ಜನನ, ಯೇಸು ಕ್ರಿಸ್ತರ ಜನನ. ಸರಿಯಾದ ಉತ್ತರ ಯೇಸು ಕ್ರಿಸ್ತರ ಯೇಸು ಕ್ರಿಸ್ತನ ಜನನ. ಅಂದರೆ ಬಿಫೋರ್ ಸೆಂಚುರಿ ಅಂದರೆ ಯೇಸು ಕ್ರಿಸ್ತನ ಜನನಕ್ಕಿಂತ ಹಿಂದಿನ ಕಾಲ ಅಂತ ನಾವು ಹೇಳ್ತೀವಿ. ಇನ್ನು ಎ ಡಿ ಅಂತ ಹೇಳಿದರೆ ಕ್ರಿಸ್ತ ಶಕ ಅಂದರೆ ಏನು ಅಂತ. ಸೊ ಇದನ್ನು ಎ ಡಿ ಅಂದರೆ after death, advance day, Anno Domini ಮತ್ತು ಆಲ್ಮೋಸ್ಟ್ ಡನ್ ಅಂತ, ಆಲ್ಮೋಸ್ಟ್ ಡನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಡನ್ನು ಇವೆಲ್ಲ ಬರಲ್ಲ. ಸೊ ನಿಮಗೆ ಸರಿಯಾದ ಉತ್ತರ ಬಂದು ಆ್ಯನೋ ಡೊಮಿನಿ ಅಂತ. ಸೊ ಆ್ಯನೋ ಡೊಮಿನಿ ಅಂದರೆ ಎ ಡಿ, ಕ್ರಿಸ್ತ ಶಕ. ಇದರ ಅರ್ಥ ನಮ್ಮ ಕರ್ತನ ವರ್ಷದಲ್ಲಿ, in the year of our Lord ಅಂತೇಳಿ ಕರಿತೀವಿ ಎ ಡಿ ಅಂದರೆ. ನೆಕ್ಸ್ಟ್, ಇತಿಹಾಸದ ಇತಿಹಾಸವು ಮನುಷ್ಯನ ಯಾವ ಅಂಶಗಳನ್ನು ತಿಳಿಸುತ್ತದೆ? ಕೇವಲ ರಾಜಕೀಯ ಮತ್ತು ಕೇವಲ ಯುದ್ಧಗಳು, ಸಮಗ್ರ ಜೀವನ ಶೈಲಿ, ಆರ್ಥಿಕ ಸ್ಥಿತಿ. ನಾನು ಆಗಲೇ ಹೇಳಿದೆ, ಕೇವಲ ಅನ್ನೋ ವರ್ಡ್ ಬೇಡ. ಸೊ ಎಲ್ಲವನ್ನು ಇತಿಹಾಸ ತಿಳಿಸುತ್ತೆ. ಸಮಗ್ರ ಜೀವನ ಶೈಲಿಯನ್ನು ಇತಿಹಾಸ ತಿಳಿಸುತ್ತೆ. ಅಂದರೆ ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಂಶಗಳನ್ನು ಅದು ಒಳಗೊಂಡಿದೆ. ಇನ್ನು ಸ್ಮಾರಕಗಳು ಯಾವ ಮೂಲಕ್ಕೆ ಸೇರಿವೆ? ಸ್ಮಾರಕಗಳು ಬಂದು ಸಾಹಿತ್ಯಿಕ, ದೇಶೀಯ ಮತ್ತು ವಿದೇಶಿ, ಪುರಾತತ್ವ ಅಂತ ಇದೆ. ಸೊ ನಿಮ್ಗೆ ಆಗಲೇ ಗೊತ್ತಾಯ್ತು ಇದು ಪುರಾತತ್ವ, ಯಾಕೆಂದರೆ ಭೂಮಿಯಲ್ಲಿ ದೊರೆತಂತಹ ಅಥವಾ ನಿರ್ಮಿತವಾದ ರೂಪದಲ್ಲಿರ್ತಕ್ಕಂಥ ವಸ್ತುಗಳು, ಸೊ ಪುರಾತತ್ವ ಅಂತ ಹೇಳ್ತೀವಿ. ಇನ್ನು ಇತಿಹಾಸದ ಅಧ್ಯಯನದಿಂದ ಆಗುವಂಥ ಪ್ರಯೋಜನ ಏನು? ಹಣ ಸಂಪಾದನೆ, ವಿದೇಶಿಯ ಪ್ರಯಾ ಪ್ರಯಾಣ, ಸಾಂಸ್ಕೃತಿಕ ಮತ್ತು ಪ ಸಂಸ್ಕೃತಿ ಮತ್ತು ಪರಂಪರೆಯನ್ನು ತಿಳಿಯುವುದು, ಅಂಕಗಳನ್ನು ಗಳಿಸುವುದು. ಇತಿಹಾಸವನ್ನು ಮಕ್ಕಳು ಸ್ಟಡಿ ಮಾಡಿದರೆ ಅಂಕ ಗಳಿಸ್ತಾರೇನೋ, ಬಟ್ ಅದೆಲ್ಲ ಪ್ರಯೋಜನ, ಹಣ ಅಲ್ಲ. ಬದಲಿಗೆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ತಿಳಿತಕ್ಕಂಥದ್ದು ಇದರ ಪ್ರಮುಖ ಉದ್ದೇಶ. ನಮ್ಮ ಪೂರ್ವಜರ ಸಾಧನೆಗಳು ಮತ್ತು ಸಂಪ್ರದಾಯಗಳನ್ನು ತಿಳಿಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಯಾವ ಭಾಷೆಯ ಸಾಹಿತ್ಯವು ಧಾರ್ಮಿಕ ಮತ್ತು ಲೌಕಿಕ ಅಂಶಗಳನ್ನು ಒಳಗೊಂಡಿದೆ? ತಮಿಳು, ತೆಲುಗು, ಸಂಸ್ಕೃತ, ಪ್ರಾಕೃತ. ಸೊ ಇಲ್ಲಿ ಕೊಟ್ಟಿರುವಂಥ ಆಪ್ಷನಲ್ಲಿ ಸರಿಯಾದ ಉತ್ತರ ಸಂಸ್ಕೃತ. ವೇದಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ ಎಲ್ಲವೂ ಕೂಡ ಸಂಸ್ಕೃತದಲ್ಲಿ ಇದ್ದಾವೆ.
ನೆಕ್ಸ್ಟು, ಇತಿಹಾಸದ ಕಾಲವನ್ನು ಸೂಚಿಸಲು ಬಳಸುವ ಇನ್ನೊಂದು ಚಿಹ್ನೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವ್ಯಾವುದು ಅಂತ ನಾವು ನೋಡೋದಾದರೆ C E, B C E ಎರಡೂ ಸರಿ, ಯಾವುದೂ ಅಲ್ಲ ಅಂತ ಇದೆ. ಸೊ ಎರಡೂ ಕೂಡ ಇತಿಹಾಸದ ಕಾಲವನ್ನು ತಿಳಿಸ್ಲಿಕ್ಕೆ ಬಳಸ್ತಾರೆ. ಅಂದರೆ common era, before common era. So ಇವುಗಳನ್ನು ನಾವು ಅಲ್ಲಿ ಬಳಸ್ತೀವಿ, ಎರಡನ್ನೂ ಕೂಡ ಬಳಸ್ತೀವಿ. ನೆಕ್ಸ್ಟು, ಹುವಾನ್ ಸ್ತಾಂಗ್ ಮತ್ತು ಫಾಹಿಯಾನ್ ಇವರ ಬರಹಗಳು ಯಾವ ಮೂಲಕ್ಕೆ ಸೇರಿವೆ? ನಾನು ಆಗಲೇ ಹೇಳಿದೆ, ಬರಹಗಳಲ್ಲಿ ದೇಶೀಯ ಮತ್ತು ವಿದೇಶೀಯ. ಇವರಿಬ್ಬರು ವಿದೇಶೀಯರಾಗಿರೋದ್ರಿಂದ ವಿದೇಶೀಯರ ಒಂದು ಬರಹಕ್ಕೆ ಸೇರುತ್ತೆ, ಹೌದಲ್ವಾ? ಸೊ ವಿದೇಶೀಯ ಬರಹಗಳು. ಇವರು ಭಾರತದ ಕುರಿತು ಬರೆದ ಪ್ರವಾಸ ವರದಿಗಳು ಇತಿಹಾಸದ ಮೂಲಗಳಾಗಿವೆ. ಶಾಸನಗಳು ಮತ್ತು ನಾಣ್ಯಗಳಿಂದ ಏನು ತಿಳಿಯಬಹುದು? ಕೃಷಿ ವಿಧಾನ, ಹವಾಮಾನ, ರಾಜರ ಹೆಸರು ಮತ್ತು ಸಾಧನೆಗಳು, ಜಾನಪದ ಕಲೆ. ಸೊ ಇಲ್ಲಿ ಶಾಸನಗಳು ಮತ್ತು ನಾಣ್ಯಗಳ ಮೇಲೆ ನಾವು ಏನು ತಿಳ್ಕೊಬೋದು ಅಂದರೆ ಕೃಷಿ, ಹವಾಮಾನ, ಜಾನಪದಗಳೆಲ್ಲ, ರಾಜರ ಹೆಸರು ಮತ್ತು ಸಾಧನೆಗಳನ್ನು ತಿಳ್ಕೊಳ್ಬೋದು. ಶಾಸನಗಳಲ್ಲಿ ಮತ್ತು ನಾಣ್ಯಗಳಲ್ಲಿ ರಾಜರ ಒಂದು ಬಿರುದುಗಳು, ಆ ಹೆಸರುಗಳನ್ನು ನಾವಲ್ಲಿ ನೋಡ್ಬೋದು. ಇತಿಹಾಸವನ್ನು ಅಧ್ಯಯನ ಮಾಡುವವರನ್ನು ಮಾಡುವವನನ್ನು ಏನೆಂದು ಕರೆಯುತ್ತಾರೆ? ಭೂಗೋಳಶಾಸ್ತ್ರಜ್ಞ, ದಾರ್ಶನಿಕ, ಇತಿಹಾಸಕಾರ, ವಿಜ್ಞಾನಿ. ಸೊ ಆಪ್ಷನ್ ಸಿ ಇತಿಹಾಸಕಾರ. ಇವರು ಮೂಲಗಳನ್ನು ಪರಿಶೀಲಿಸಿ ಸತ್ಯಾಸತ್ಯತೆಗಳನ್ನು ನಿಗದಿಪಡಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಜಾನಪದ ಗೀತೆಗಳು ಮತ್ತು ಕಥೆಗಳು ಯಾವ ಮೂಲದಡಿಯಲ್ಲಿ ಬರುತ್ತವೆ? ನಾಣ್ಯಶಾಸ್ತ್ರ, ಪುರಾತತ್ವಶಾಸ್ತ್ರ, ದೇಶೀಯ ಸಾಹಿತ್ಯ ಅಂದರೆ ಮೌಖಿಕ ಪರಂಪರೆ, ಶಾಸನಗಳು. ಸೊ ಇಲ್ಲಿ ಏನು ಪ್ರಶ್ನೆ ಇದೆ ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ. ಜನಪದ ಗೀತೆಗಳು ಮತ್ತು ಕಥೆಗಳು. ಜನಪದ ಗೀತೆಗಳು ಮತ್ತು ಕಥೆಗಳನ್ನು ನಾವು ಬರಹಗಳಲ್ಲಿ ನೋಡಲ್ಲ, ವಿಶೇಷವಾಗಿ ಅವುಗಳನ್ನು ಮೌಖಿಕ ಪರಂಪರೆಯಲ್ಲಿ ನೋಡ್ತೀವಿ. ಸೊ ಹಾಗಾಗಿ ದೇಶೀಯ ಸಾಹಿತ್ಯ, ಮೌಖಿಕ ಪರಂಪರೆ ಸರಿಯಾದ ಉತ್ತರ. ಇವು ಜನರ ಜೀವನ ಶೈಲಿ ಮತ್ತು ನಂಬಿಕೆಗಳ ಮೇಲೆ ಬೆಳಕನ್ನು ಚೆಲ್ಲುತ್ತವೆ. ಮತ್ತು ಈ ತರಗತಿಯ ಕೊನೆಯ ಪ್ರಶ್ನೆ ನೋಡೋಣ. ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ ನಡೆದ ಘಟನೆ, ಪ್ರಮುಖ ಘಟನೆ ಯಾವುದು ಅಂತ ಕೇಳಿದರೆ, ಸೊ ಏನು ಪ್ರಮುಖ ಘಟನೆ ನಡೀತವಾಗ? ಯಾವ ಘಟನೆ ನಡೀತು? ಎಸ್, ಮಹಾನ್ ಚೇತನ ಗೌತಮ ಬುದ್ಧರವರ ಒಂದು ಜನನ ಆಯಿತು. ಸೊ ಸರಿಯಾದ ಉತ್ತರ ಗೌತಮ ಬುದ್ಧರ ಜನನ. ಇದು ಕ್ರಿಸ್ತಪೂರ್ವ ಕಾಲದಲ್ಲಿ ನಡೆದಂಥ ಒಂದು ಧಾರ್ಮಿಕ ಘಟನೆ ಆಯಿತು ಸ್ನೇಹಿತರೆ. ಸೊ ಇದೊಂದು ನನ್ನ ಸಣ್ಣ ಪ್ರಯತ್ನ. ಸಮಾಜ ವಿಜ್ಞಾನಕ್ಕೂ ಕೂಡ ಅಭ್ಯರ್ಥಿಗಳು ಬಹಳಷ್ಟು ಪ್ರಶ್ನೆಗಳನ್ನು ನೋಡ್ತಾ ಇರ್ತಾರೆ. ಹಾಗಾಗಿ ಆರನೇ ತರಗತಿಯ ಒಂದು ಪಾಠ ಈ ಒಂದು ಕೆಲವು ನಿಮಿಷಗಳ ಕಾಲ ನಿಮ್ಮೊಟ್ಟಿಗೆ ನಾನು ಚರ್ಚೆ ಮಾಡಿದ್ದೀನಿ. ಇದೇ ಥರದ ಮತ್ತಷ್ಟು ತರಗತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಕಂಟಿನ್ಯೂ ಮಾಡ್ತೇನೆ. ನಿಮ್ಮ ಒಂದು ಆಸಕ್ತಿ ಇದ್ದರೆ ಖಂಡಿತವಾಗಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಯಾರೆಲ್ಲ ಮ್ಯಾಥಮೆಟಿಕ್ಸ್ಗೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಪತ್ರಿಕೆ ಒಂದನ್ನು ಬರೀಲಿಕ್ಕೆ ಅಥವಾ ಪತ್ರಿಕೆ ಎರಡರಲ್ಲಿ ಗಣಿತ ಅಭ್ಯರ್ಥಿಗಳು, ಸೊ ಅವರಿಗೆ ಮ್ಯಾಥಮೆಟಿಕ್ಸ್ ಕೋರ್ಸ್ ಇದೆ. ಆ ಕೋರ್ಸನ್ನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಥವಾ ಈ ನಂಬರ್ಗೆ ನೀವು eight one two three double four one double two six ಈ ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸಿದರೆ ಆ ಕೋರ್ಸ್ನ ಡೀಟೇಲ್ಸ್ ಬರುತ್ತೆ. ಒಂದು ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಆ ಒಂದು T M learning ಸೆಂಟರಲ್ಲಿ ಆ್ಯಪ್ ಪ್ಲೇಸ್ಟೋರಿಂದ ಸಿಗುತ್ತೆ. ಅಲ್ಲಿ ನಿಮಗೆ ಮ್ಯಾಥಮೆಟಿಕ್ಸ್ ಕೋರ್ಸ್ ಸಿಗುತ್ತೆ. ಕೇವಲ ಇವತ್ತು ಅಂದರೆ ದೀಪಾವಳಿ ಆಫರ್ ಇರೋದ್ರಿಂದ ನಿಮಗೆ ಏನಾಗ್ತಾ ಇದೆ, ಕಡಿಮೆ ಬೆಲೆಯಲ್ಲಿ ಇನ್ನೂರು ರೂಪಾಯಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಓಕೆ, ಅಂದರೆ ಐನೂರು ರೂಪಾಯಿಗೆ ಮೂರು ತಿಂಗಳುಗಳ ಕಾಲ ನೀವು ಸ್ಟಡಿಯನ್ನು ಮಾಡ್ಬೋದು. ಸೊ ಆಸಕ್ತಿ ಇದ್ದವರು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.